ನಮ್ದು ಅಡುಗೆ ಮನೆ ಒಂದು ಸಿಂಪಲ್ ಆಗಿದೆ. ಸೊ ದೊಡ್ಡ ಮಟ್ಟದಲ್ಲಿ ಇಲ್ಲ, ಚಿಕ್ಕದಾಗಿದೆ.
ಹ್ಮ್
ದಯವಿಟ್ಟು ಬನ್ನಿ
ಬರ್ತೀನಿ.
ಸರ್. ಇಲ್ಲಿ ಎಲ್ಲ ಈ ತರ ವ್ಯವಸ್ಥೆ ಮಾಡಿದೀವಿ. ಸೊ ಚಿಕ್ಕದಾಗಿದೆ. ಇವ್ರು ನಮ್ಮ ತಾಯಿಯವರು. ಎಲ್ರಿಗೂ ಬಿಸಿ ಬಿಸಿ ಮುದ್ದೆ, ಯಾರಿಗೂ ಇದಾಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲೇ ಬಿಸಿ ಬಿಸಿ ಮುದ್ದೆನ ನಾವು ರೆಡಿ ಮಾಡಿ ಮಧ್ಯಾಹ್ನ ಟೈಮ್ಗೆ ಬಿಸಿ ಮುದ್ದೆ, ರಾಗಿ ಮುದ್ದೆ ಮಾಡಿ, ಸಾಂಬಾರು ಎಲ್ಲ ಇಲ್ಲೇ ರೆಡಿ ಮಾಡಿ ಕೊಡ್ತೀವಿ. ಸೊ ಕೆಲಸಕ್ಕೆ ಅಂತ ನಾವು ಯಾರನ್ನೂ ಇಟ್ಕೊಂಡಿಲ್ಲ, ಯಾಕಂತ ಹೇಳಿದ್ರೆ ಸಂಬಳ ಕೊಡೋಷ್ಟು ನಮಗೆ ದೇವ್ರ ಶಕ್ತಿ ಕೊಟ್ಟಿಲ್ಲ. ಸೊ ಹಂಗಾಗಿ ನಮ್ಮ ತಾಯಿಯವರೇ ಎಲ್ಲ ನೋಡ್ಕೊಳ್ತಾರೆ. ಈ ಥರ ವ್ಯವಸ್ಥೆ ಮಾಡಿ.
ಓಕೆ, ಇನ್ನ ಬೆಡ್ಗಳು
ಇವರು ನಮ್ಮ ಅನ್ನದಾತರು. ಸೊ ಇಲ್ಲಿ ನಾವು ನಿಜ ಹೇಳ್ಬೇಕಂದ್ರೆ ಎಲ್ಲರೂ ಹೇಳ್ತಾರೆ ಭಟ್ರಿಗೆ ಸಂಬಳ ಕೊಡದೆ ಹೆಂಗ್ರಿ ನಡೆಸ್ತೀರಾ ಅಂತ ಕೇಳ್ಬೋದು ಕ್ವಶನ್ನು. ಇವರು ಜೀವನದಲ್ಲಿ ನೊಂದು ಬೆಂದು ಬಂಧುಗಳೆಂಬ ಬಂಧನದಿಂದ ದೂರ ಆಗಿ ಆಚೆ ಬಂದರು. ಬಟ್ ಅವರು ಒಂದು ಮಾತು ಹೇಳ್ತಾರೆ, ಸರ್ ನೀವೊಂದು ಇಷ್ಟು ಜನಕ್ಕೆ ನೀವು ಸಹಾಯ ಮಾಡ್ತಿದ್ರ, ನಂದು ಒಂದು ಅಳಿಲ್ ಸೇವೆ ಆಗಬೇಕು, ನಾನು ಇಲ್ಲಿಗೆ ನೊಂದು ಬಂದಿದ್ದೀನಿ, ನನಗೆ ಅಡುಗೆ ಕೆಲಸ ಬರುತ್ತೆ, ನಾನು ಫ್ರೀಯಾಗಿ ಇಲ್ಲಿ ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು. ಸೊ ಪ್ರತಿಯೊಬ್ಬರಿಗೂ ಅನ್ನ ಎಲ್ಲ ಅವರೇ ಹಾಕೋದು, ಅನ್ನದಾತರು ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಏನ್ ಹೇಳ್ತೀರಾ ನೀವು?
ಏನಿಲ್ಲ, ನಮ್ಮ ನಾವಿಲ್ಲೇ ಬೆಂಗಳೂರೇ.
ಎಲ್ಲಿಂದ ಬಂದಿರೋದು ನೀವು? ಹಾ, ಏನಕ್ಕೆ ಬಂದ್ರಿ ಇಲ್ಲಿಗೆ?
ಯಾರು ಎಲ್ಲ ದೂರ ಮಾಡಿದ್ರು, ಅದಕ್ಕೆ ನಾವು
ಏನಕ್ಕೆ ದೂರ ಮಾಡಿದ್ರು ನಿಮ್ಮವ್ರನ್ನ?
ಕೈಲಿರೋವರೆಗೂ ಮಾಡಿಸ್ಕೊಂತಾರೆ, ಆಮೇಲೆ
ಮಕ್ಕಳು ಕೂಡ ನಿಮ್ಮ ಇದು ಕಂಡು ಹೆಂಡ್ತಿ ಹೆಂಡ್ತಿ ಇದ್ದಾರ?
ಯಾರಿಲ್ಲ. ಎಲ್ಲ ಇದ್ದಾರೆ, ಬದುಕಿದ್ದಾರೆ ಎಲ್ಲ, ಸತ್ ಸತ್ತಿದ್ದಾರೆ.
ಹೆಂಡ್ತಿನೂ ಬದುಕಿದ್ದಾರೆ, ಸತ್ತಿದ್ದಾರೆ ಹೆಂಡ್ತಿ, ನಿಮ್ಮ ಪಾಲಿಗೆ ಸತ್ತಿದ್ದಾರೆ.
ನಮ್ಮ ಪಾಲಿಗೆ ಸತ್ತಿದ್ದಾರೆ.
ಹಾ,
ನಾನು ಅದಕ್ಕೆ ಅವ್ರನ್ನ ಅಪ್ಪಾಜಿ ಅಂತ
ಇಲ್ಲಿ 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 ಯಾವಾಗ ಬಂದ್ರಿ ನೀವು? ಎಷ್ಟು?
ಈಗ ಬಂದು ಆಗಲೇ ಏಳು ತಿಂಗಳಾಯಿತು,
ಏಳು ತಿಂಗಳಾಯ್ತು. ಏಳು ತಿಂಗಳು ನೀವೇ ಅಡುಗೆ ಮಾಡ್ತಾ ಇದ್ದೀರಾ?
ಏಳು ತಿಂಗಳು.
ಮುಂಚೆ ಎಲ್ಲಿ ಕೆಲಸ ಎಲ್ಲ ಮಾಡ್ತೀರಿ ನೀವು?
ಇಲ್ಲಿ ನಾನು ಅಲ್ಲಿ ಬೇರೆ ಕೆಲಸ, ನಾನು ಸ್ಕೂಲ್ ಬ್ಯಾಗ್ ಇದೆಲ್ಲ ಮಾಡ್ತಾಯಿದ್ದೆ.
ಹಾ,
ಅದು ಲಾಕ್ಡೌನಿಂದ ಸ್ವಲ್ಪ ಲಾಸ್ ಆಯಿತು.
ಏನಿತ್ತು ನಿಮ್ಮ ಹತ್ರ ದುಡ್ಡು ಆಸ್ತಿ ಎಲ್ಲ ಬರ್ಸ್ಕೊಂಬಿಟ್ರಾ?
ಯಾವುದು ಆಸ್ತಿ ಇಲ್ಲ, ಏನಿಲ್ಲ, ಏನೂ ಇಲ್ಲ.
ಹಾ,
ನಮ್ಮ ಕೈಯಲ್ಲಿ ಹಾಕಿ ಶಕ್ತಿ ಇರೋವರೆಗೂ ದುಡಿಸ್ಕೊಂಡ್ರು, ದೂರ ಮಾಡಿದ್ರು.
ಹ್ಮ್, ಹೌದಾ? ಏನಕ್ಕೆ ದೂರ ಮಾಡು ಅಂತ ಏನು ಹೇಳಲಿಲ್ವ ಅವ್ರು?
ಏನಿಲ್ಲ ಏನಿಲ್ಲ, ನಾವು ಮಾಡಿಕೊಡ್ತಾ ಇದ್ವಿ ಅವಾಗ ಹತ್ರ ಹತ್ರ ಇಟ್ಕೊಂಡಿದ್ರು.
ಹಾಂ,
ನಮ್ಮ ಕೈಯಲ್ಲಿ ಸ್ವಲ್ಪ ಡೌನ್ ಆಯಿತು.
ಕಳಿಸ್ಬಿಟ್ರು. ಇಲ್ಲಿತ್ತು ಅಂತ ನಿಮ್ಗೇನು ಗೊತ್ತಾಯ್ತು ಇಲ್ಲಿದ್ದಾರೆ ಅಂತ?
ಇಲ್ಲಿ ನಮ್ಮ ಸ್ನೇಹಿತರು ಎಲ್ಲ ಸ್ವಲ್ಪ ಇದು ಮಾಡಿ ಸರ್ಚ್ ಮಾಡಿ ಇಲ್ಲಿ ಸೇರಿಸಿದ್ದು.
ನಿಮ್ಮ ಸ್ನೇಹಿತರು ಬರ್ತಿದ್ದಾರೆ, ನಿಮ್ಮ ಸ್ನೇಹಿತರು ನೋಡ್ಕೊಂಡು ಹೋಗ್ತಿದ್ದಾರೆ,
ಎಲ್ಲೆಲ್ಲ ಯಾವನು ಬರಲ್ಲ,
ಅವತ್ತು ಫೋನ್ ಮಾಡಿದ್ದು ಸರ್, ಇದುವರೆಗೂ ಬಂದಿಲ್ಲ.
ಯಾರು ಬರಲ್ಲ. ಹ್ಮ್
ಬಟ್ ಇವ್ರನ್ನ ನಾನು ಅಪ್ಪಾಜಿ ಅಂತಾನೆ ಕರೆಯೋದು. ಬಟ್ ಅವರು ಅಷ್ಟೇ ತುಂಬ ನೀಟಾಗಿ ಸರ್, ಭಟ್ರು ಇದ್ದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ ಸರ್, ಅದಂತೂ ಸೀರಿಯಸ್ ಆಗಿ ಹೇಳ್ತೀನಿ. ಇವತ್ತಿನ ಭಟ್ರು ಬಂದ್ರೂ ಎಷ್ಟು ಸಂಬಳ ಕೊಡ್ಬೇಕು ನಿಮಗೆ ಗೊತ್ತು, ತುಂಬ ಕಷ್ಟಪಡಬೇಕಾಗಿತ್ತು ನಾನು. ಆ ಒಂದು ಬೆಟ್ಟದಂಥ ಒಂದು ಇದನ್ನ ಇವರು ಆರಾಮಾಗಿ ನನಗೆಲ್ಲ ವ್ಯವಸ್ಥೆ ಮಾಡ್ಕೊಟ್ರು.
ಏನಿಲ್ಲ ಏನಿಲ್ಲ, ಅವೆಲ್ಲ ನಮ್ಮದೊಂದು ಸೇವೆ ಅಷ್ಟೇ,
ಹೇಳಿ ನಿಮ್ದು.
<laughs>
ಸಾಸಿವೆ ಸೇವೆ.
ಓಕೆ.
Thank you ಅಪ್ಪಾಜಿ.